ಮದುವೆಯ ಕನಸು ಹೊತ್ತುಕೊಂಡಿದ್ದಂಥ ಯುವ ಜೋಡಿ, ಮದುವೆಯ ಒಂದು ಏನು ಕನಸನ್ನ ಹೊತ್ಕೊಂಡಿದ್ದಂಥ ಯುವ ಜೋಡಿ ಹಸೆಮಣೆ ಏರ್ಬೇಕಿದ್ದಂತಹ ಕನಸು ಕಣ್ಮುಂದೆ ಮಾಯ ಆಗಿದೆ. ಮದುವೆಯ ಕನಸನ್ನ ಕಟ್ಕೊಂಡಿದ್ರು, ಹಸಮಣೆ ಏರ್ಬೇಕು ಅಂತ ಕನಸು ಕೂಡ ಕಟ್ಕೊಂಡಿದ್ರು, ಅದೆಲ್ಲವೂ ಕೂಡ ಮಾಯವಾಗಿದೆ. ಅಪಘಾತದಲ್ಲಿ ಅಂತ್ಯ ಕಂಡಂಥ ಯುವ ಜೋಡಿ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಮಟ್ಟಿಕೋಟೆ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ಇನ್ನೇನೋ ಹಸೆಮಣೆ ಏರ್ಬೇಕು ಅಂತ ಇದ್ರು, ಮದುವೆಯ ಕನಸನ್ನ ಕೂಡ ಹೊತ್ಕೊಂಡಿದ್ರು. ಆದ್ರೆ ಆ ಕನಸೆಲ್ಲವೂ ಕೂಡ ಇದೀಗ ನುಚ್ಚು ನೂರಾಗಿದೆ. ಅಪಘಾತದಲ್ಲಿ ಅಂತ್ಯ ಕಂಡಂಥ ಯುವ ಜೋಡಿ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಮಟ್ಟಿಕೋಟೆ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿರುವಂಥದ್ದು. ಮದುವೆಯ ಕನಸನ್ನ ಕಟ್ಕೊಂಡಿದ್ರು, ಹಾಗೆ ಹಸೆಮಣೆ ಏರ್ಬೇಕು ಅಂತ ಕನಸು ಕಟ್ಕೊಂಡಿದ್ರು. ಆದ್ರೆ ಇದೆಲ್ಲವೂ ಕೂಡ ದುರಂತ ಅಂತ್ಯವಾಗತ್ತೆ ಅಂತ ಅವರು ಅದನ್ನ ಮಾತ್ರ ಅಂದ್ಕೊಂಡೇ ಇರಲಿಲ್ಲ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಮಟ್ಟಿಕೋಟೆ ಗ್ರಾಮದ ರೇಖಾ 22 ವರ್ಷ ವಯಸ್ಸು ಇವರಿಗೆ, ಹಾಗೆ ಗಂಗೊಳ್ಳಿ ಗ್ರಾಮದ ಬಸವನಗೌಡ ಅವರಿಗೆ 24 ವರ್ಷ ವಯಸ್ಸಾಗಿತ್ತು. ಇವರಿಬ್ಬರಿಗೂ ಕೂಡ ಕಳೆದ ತಿಂಗಳು ಶ್ರಾವಣದಲ್ಲಿ ನಿಶ್ಚಿತಾರ್ಥ ಆಗಿತ್ತು. ಇನ್ನು ಕೆಲವೇ ದಿನಗಳಲ್ಲಿ ಅವರು ಹಸೆಮಣೆ ಏರಬೇಕಾಗಿತ್ತು, ಆದ್ರೆ ವಿಧಿಯಾಟಕ್ಕೆ ಬಲಿಯಾಗಿದ್ದಾರೆ.